ಉಪ ಉಪಚುನಾವಣೆ ಮೂರು ಗೆಲ್ತೇವೆ, ಮೂರು ಕಡೆಯಿಂದ ನಮಗೆ ಬಂದ ವರದಿ ಪ್ರಕಾರ ಭಾಳ ಚೆನ್ನಾಗಿ ನಡೆದಿವೆ ಅಂತಾರೆ. ಆಮ್, ನಮ್ಮ ಪ್ರಜ್ಞಾವಂತ ಮತದಾರರು, ನ್ಯಾಯಾಧೀಶರು ಇವತ್ತು ಅವರು ತಮ್ಮ ತೀರ್ಪನ್ನು ಕೊಡ್ತಾರೆ. ಆ ತೀರ್ಪು ಅನೌನ್ಸ್ಮೆಂಟ್ ಇಪ್ಪತ್ತ್ಮೂರನೇ ತಾರೀಕಿಗೆ ಆಗುತ್ತೆ. ನಮಸ್ಕಾರ.
ಯಡಿಯೂರಪ್ಪನವರು ಚಾಲೆಂಜ್ ಹಾಕ್ತಾರೆ ಸರ್, ಒಂದಾದರೂ ಗೆದ್ದರೆ ನನ್ನ ಹೆಸರು ನೀವು ಚೇಂಜ್ ಕರಿಬೇಡ್ರಿ ಅಂತ.
ಹಾಂ.
ನಾವು ಆತ್ಮವಿಶ್ವಾಸದಿಂದ ಹೇಳ್ತೇವೆ, ಮೂರು ಗೆಲ್ತೇವೆ ಅಂತ ಹೇಳಿ.
ಹಾಂ.
ಕಾಂಗ್ರೆಸ್ನವರು ಆತ್ಮವಿಶ್ವಾಸ ವಿಶ್ವಾಸನ ವಿಶ್ವಾಸನೇ ಇಲ್ಲ ಬೈ ಎಲೆಕ್ಷನ್ ಬಗ್ಗೆ ಅನ್ನೋ ಮಾತನ್ನು ಹೇಳ್ತಾರೆ.
ಜನರ ಬಗ್ಗೆ ಅವರು ಹಾಗೆ ಮಾತನಾಡೋದು ಸರಿಯಲ್ಲ. ಜನರ ತೀರ್ಪು ಏನಿದೆ ಆ ತೀರ್ಪನ್ನು ಅವರು ತಲೆಬಾಗಿ ಸ್ವೀಕಾರ ಮಾಡಬೇಕು. ಅವ್ರಿಗೆ ಈಗಾಗಲೇ ಹಲವಾರು ಸಂದರ್ಭದಲ್ಲಿ ವಿಶೇಷ ಅನುಭವಗಳಾಗಿವೆ. ಆದ್ದರಿಂದ ಪ್ರಜಾಪ್ರಭುತ್ವದಲ್ಲಿ ನಾನು ಕೇಳ್ತೀನಿ, ಈ ಈ ವಿಶ್ವಾಸ ಏನಿದೆ ಅಲ್ಲ, ಏನಿದೆ ನಿಮ್ಮ ವಿಶ್ವಾಸಕ್ಕೆ ಏನು ಆ, ಕಾರಣ ಹೇಳಿ? ಇನ್ನು ನಿಮ್ಮ ಪರ್ಫಾರ್ಮೆನ್ಸ್ ಮಾಡಿರಿ, ಕರೋನಾದಾಗ ಒಳ್ಳೆಯ ಆಡಳಿತ ಕೊಟ್ಟರೆ, ಅಭಿವೃದ್ಧಿ ಮಾಡಿದರೆ, ಯಾವ ರೀತಿಯಾಗಿರ್ತಕ್ಕಂಥ ದುರ್ನಡತೆ, ದುರ್ವರ್ತನೆ, ದುರಾಡಳಿತ ಆಯ್ತಲ್ಲ, ಅದರಿಂದಾಗಿ ನೂರ ಮೂವತ್ತಾರು ನಮ್ಮ ಸಂಖ್ಯೆ ಬಂತು. ಇಷ್ಟೆಲ್ಲ ಆದಮೇಲೆ ಇನ್ನೂ ಅದೇ ಅಭಿಪ್ರಾಯದೊಳಗೆ ನೀವಿದ್ದರೆ ಅದು ನಿಮ್ಮ ಮತ್ತೇನೋ ಬೇರೆ ಬೇರೆ ವಿಚಾರಗಳು ಜನರ ತಲೆಯೊಳಗೆ ಬರ್ತಾವೆ. ಆ ರೀತಿ ಹೇಳಿದರೆ ಇ ವಿ ಎಮ್ ಕಾರಣನಾ ಅಥವಾ ಮಾಲ್ ಪ್ರಾಕ್ಟೀಸಸ್ ಏನಾದರೂ ಆದ್ವಾ, ಇಂಥ ಆಲೋಚನೆಗಳು ಜನರ ತಲೆಯೊಳಗೆ ಬರೋದಕ್ಕೆ ಪ್ರಾರಂಭ ಆಗ್ತವು. ನಾವು ಪ್ರಯತ್ನ ಮಾಡಿದ್ವಿ, ನೀವು ಪ್ರಯತ್ನ ಮಾಡಿದ್ರಿ, ಅಂತಿಮವಾಗಿ ಮತದಾರರು ನಿರ್ಣಯಿಸ್ತಾರೆ. ನಮಗೆ ಮತದಾರರು ತೋರ್ತಕ್ಕಂಥ ಸ್ಪಂದನೆ ಹಿನ್ನೆಲೆಯೊಳಗೆ ನಮಗೆ ವಿಶ್ವಾಸ ಇದೆ.